ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡೋಣ. ಯಾರ್ಯಾರು ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಷಯವನ್ನು ಮುಂದುವರಿಸ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ತಲುಪತ್ತೆ. ಇವತ್ತಿನ ವಿಷಯ ಅಂತಂದರೆ, ವಿಧಾನಸಭಾ ಕಲಾಪದಲ್ಲಿ ಏನು ಸಿಡಿ ಕೋಲಾಹಲ ಉಂಟಾಯಿತು, ಹನಿ ಟ್ರ್ಯಾಪ್ ಕೋಲಾಹಲ ಉಂಟಾಯಿತು. ಇದು ರಾಜ್ಯದ ಜನರೇ ತಲೆ ತಗ್ಗಿಸುವಂಥ, ಎಲ್ಲ ಮತದಾರರು ತಲೆ ತಗ್ಗಿಸುವಂಥ ಘಟನೆ ಅಂತ ನಾನು ಅಭಿಪ್ರಾಯ ಪಡ್ತೇನೆ. ಯಾಕೆ ಅಂತಂದರೆ, ಸಿನಿಮಾ ನೋಡಲಿಕ್ಕೆ ಹೋದಾಗ ಅಡಲ್ಟ್ ಸರ್ಟಿಫಿಕೇಟ್ ನೋಡ್ತೀವಿ, ಎ ಮಾರ್ಕ್ ನೋಡ್ತೀವಿ. ಯಾಕೆ ಅಂತಂದರೆ ಮಕ್ಕಳನ್ನು ಕರ್ಕೊಂಡು ಹೋಗಬಾರ್ದು ಮತ್ತು 18 ವರ್ಷದ ನಂತರದವರು ನೋಡಲಿ ಆ ಫಿಲ್ಮನ್ನು ಅಂಥೇಳಿ ಸೆನ್ಸಾರ್ ಮಂಡಳಿಯವರು ಎ ಸರ್ಟಿಫಿಕೇಟ್, ಅಡಲ್ಟ್ಸ್ ಓನ್ಲಿ ಅಂಥೇಳಿ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಈ ವಿಷಯ ಪ್ರಸ್ತಾಪ ಮಾಡಲಿಕ್ಕೆ ಕಾರಣ ಅಂತಂದರೆ, ಸದನದಲ್ಲಿ ಚರ್ಚೆ ಆದಂಥ ವಿಷಯ ಹೆಚ್ಚು ಕಡಿಮೆ ಅದೇ ರೀತಿ ಇತ್ತು. ನಾವು ಚಿಕ್ಕ ಮಕ್ಕಳ ಹತ್ರ ಅದರ ಕುರಿತು ಹೇಳಲಿಕ್ಕೂ ನಮಗೆ ಮುಜುಗರ ಆಗುವಂತಿತ್ತು ಹಾಗೂ ಚಿಕ್ಕ ಮಕ್ಕಳು ನೋಡಲಿಕ್ಕೂ ಅದು ಸರಿಯ ಯೋಗ್ಯವಾಗಿರಲಿಲ್ಲ. ಅಂದರೆ ಬರ್ತಾ ಬರ್ತಾ ಎಲ್ಲಿಗೆ ಬಂತಪ್ಪ ಪ್ರಜಾಪ್ರಭುತ್ವ ಅನ್ನೋದು ಕಳವಳಕ್ಕೆ ಕಾರಣವಾಗಿದೆ. ದಿವಸ ಆದಂಗೆ ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತೇವೆ, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿತೇವೆ, ಪ್ರಜಾಪ್ರಭುತ್ವ ನಶಲಿಕ್ಕೆ, ಸಂವಿಧಾನವನ್ನು ನಾಶ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಒಂದು ಕಡೆ, ಇನ್ನೊಂದು ಕಡೆ ಈ ರೀತಿ ಕಾಂಗ್ರೆಸ್ ಪಕ್ಷದವರು ತಮ್ಮ ತಮ್ಮ ನಡುವೆ ಇವತ್ತು ತಮ್ಮ ಪಕ್ಷದಲ್ಲಿಯೇ ನಡೆದ ಕೆಲವು ಬೆಳವಣಿಗೆಗಳಿಂದ ಮುಜುಗರಕ್ಕೊಳಗಾದರು. ಕೆ ಎನ್ ರಾಜಣ್ಣ ಅವರ ಬೆಂಗಳೂರು ನಿವಾಸದಲ್ಲಿ, ಮಧುಗಿರಿಯಲ್ಲಿ ಹಾಗೂ ತುಮಕೂರಿನಲ್ಲಿ ಹನಿ ಟ್ರ್ಯಾಪ್ನ ಪ್ರಯತ್ನ ನಡೆದಿತ್ತು ಅನ್ನೋದು ಇವತ್ತು ಬೆಳಕಿಗೆ ಬಂತು. ಯತ್ನಾಳ್ ಅವರು, BJPಯ ನಾಯಕರಾದ ಯತ್ನಾಳ್ ಅವರು ಏನೋ ವಿಷಯ ಪ್ರಸ್ತಾಪನೆ ಮಾಡಿದ ನಂತರ ಅನಿವಾರ್ಯವಾಗಿ ಕೆ ಎನ್ ರಾಜಣ್ಣವರು ಇದನ್ನು ನನ್ನ ಜೊತೆನೂ ನನ್ನ ಬಳಿ ಕೂಡ ನನ್ನೊಂದಿಗೂ ಕೂಡ ಹನಿ ಟ್ರ್ಯಾಪ್ ಪ್ರಯತ್ನ ನಡೆದಿತ್ತು ಅಂತ ಹೇಳಿ ಹೇಳಿದರು. ವಿಚಿತ್ರ ಅಂದರೆ, DK Shivakumar ಅವರಿಗೆ ಮಾಧ್ಯಮದವರು ಇದರ ಕುರಿತು ಪ್ರತಿಕ್ರಿಯೆ ಕೇಳಿದಾಗ, ನೀವು ಹಲೋ ಅಂತಂದರೆ ಅವರು ಹಲೋ ಅಂತಾರೆ, ಅಂದರೆ ನೀವು ರೆಸ್ಪಾನ್ಸ್ ಮಾಡ್ರಷ್ಟೇ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋ ರೀತಿ ಹೇಳಿಕೆ ಕೊಟ್ಟಿದ್ದು ಸಹಿತ ವಿಚಿತ್ರ ಅನ್ನಿಸ್ತು. ಇವೆಲ್ಲದರ ನಡುವೆ ರಾಜ್ಯದಲ್ಲಿ ಕುರ್ಚಿ ಗಾದಿಗಾಗಿ ಏನು ಕಿತ್ತಾಟ ನಡೀತಾ ಇದೆ, ಬಣ ಬಡಿದಾಟ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಾದರೆ ಕೆ ಎನ್ ರಾಜಣ್ಣವರ ಬಾಯಿ ಮುಚ್ಚಲಿಕ್ಕೆ ಏನಾದ್ರು ಹನಿ ಟ್ರ್ಯಾಪ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡುವಂಥ ಉದ್ದೇಶ ಏನಾದ್ರು ಇತ್ತಾ ಅನ್ನೋದು ಈ ಸಮಯದಲ್ಲಿ ಜನರ ಸಂಶಯಕ್ಕೆ ಕಾರಣವಾಗಿದೆ ಹಾಗೂ ಪ್ರಶ್ನೆಯ ವಿಷಯವಾಗಿದೆ. ಇನ್ನೊಂದು ಅಂತಂದರೆ, ಈಗ ಕೆ ಎನ್ ರಾಜಣ್ಣವರು ಬಣದವರು ಹಾಗಾದರೆ ಸುಮ್ಮನೆ ಆಗ್ಬಿಡ್ತಾರಾ? ಅಥವಾ ಇನ್ನೂ ಕೆಲವು ಕೆ ಎನ್ ರಾಜಣ್ಣ ಅವರ ಬಣ ಆಯಿತು ಅಥವಾ ಕಾಂಗ್ರೆಸ್ನಲ್ಲೇ ಇನ್ನೂ ಹಲವು ನಾಯಕರ ಜೊತೆ ಹನಿ ಟ್ರ್ಯಾಪ್ ಏನಾದ್ರು ನಡೆದಿದೆಯಾ ಅನ್ನೋದು ಈ ಸಂದರ್ಭದಲ್ಲಿ ಪ್ರಶ್ನೆ ಮೂಡುತ್ತೆ. ಅದು ಅಲ್ಲದೆ ರಮೇಶ್ ಜಾರಕಿಹೊಳಿ ಅವರ ಕೆಲವು ವರ್ಷಗಳ ಹಿಂದೆ ಏನೋ ಒಂದು ವಿಡಿಯೋ ಹೊರಗೆ ಬಂದಿತ್ತು, ಭಾರಿ ಕೋಲಾಹಲ ಎಬ್ಬಿಸಿತ್ತು. ಅವರು ಇದೇ ರೀತಿ ಆಲ್ರೆಡಿ ಹನಿ ಟ್ರ್ಯಾಪಿಗೆ ಒಳಗಾಗ್ಬಿಟ್ಟಿದ್ರು ಅವರು. ಆದರೆ ಅವರು ಮೊದಲು ಅವರು ಯಾವ ರೀತಿ ರಾಜಕಾರಣ ಮಾಡಿದರು, ಬೆಳಗಾವಿನಲ್ಲಿ ಯಾವ ರೀತಿ ರಾಜಕಾರಣ ಮಾಡಿದರು ಹಾಗೂ ಕಾಂಗ್ರೆಸ್ ಹಾಗೂ JDS ಪಕ್ಷದ ಸರ್ಕಾರ ಪತನಕ್ಕೂ ಅವರು ಕಾರಣವಾಗಿದ್ದು ಗೊತ್ತೇ ಇದೆ ಎಲ್ಲರಿಗೆ. ಹೀಗಾಗಿ ಅವ್ರ ಮೇಲೆ ಏನಾದ್ರು ಕಾಂಗ್ರೆಸ್ ನಾಯಕರೇ ಆಮೇಲೆ ಸೇಡು ತೀರಿಸ್ಕೊಳ್ಳಿಕ್ಕೆ ಏನಾದ್ರು ಬಿಟ್ರಾ ಸಿಡಿಯನ್ನು ಅನ್ನೋದು ಜನರ ಒಂದು ಭಾವನೆಯಾಗಿತ್ತು. ಅದಕ್ಕೆ ಪುಷ್ಟಿ ಅನ್ನುವಂತೆ ಅವರು ಸಿಕ್ಕ ಸಿಕ್ಕಲ್ಲೆಲ್ಲ ಕೆಲವೊಂದು ಸಲ ಬಹಿರಂಗವಾಗಿ ಸಿಡಿ ಶಿವು ಸಿಡಿ ಶಿವು ಅಂತ ಹೇಳಿ ಹೇಳಿಕೆಯನ್ನು ಸಹಿತ ಕೊಟ್ಟಿದ್ದರು ಅವರು. ಅದು ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳಿದ್ದನ್ನೇ ನಾನು ಹೇಳ್ತಾ ಇದ್ದೀನಿ. ಆದರೆ ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ ರಾಜಕಾರಣ ಎಲ್ಲಿ ಹೋಗಿ ಮುಟ್ತಾ ಇದೆ? ಆಮೇಲೆ BR Patil ಅನ್ನುವಂಥ ಕಾಂಗ್ರೆಸ್ ಶಾಸಕರೇ ಮನನೊಂದು ನಾನು ರಾಜೀನಾಮೆ ಕೊಡ್ತೀನಿ, CM ಅವರು ನನ್ನ ಜೊತೆ ಮಾತಾಡ್ತೇನೆ ಅಂತ ಹೇಳಿದ್ದಾರೆ, ಮಾತಾಡಿದ ನಂತರ ನಾನು ತೀರ್ಮಾನ ತಿಳಿಸ್ತೇನೆ ಅಂತ ಹೇಳಿದ್ದು ಎಷ್ಟರ ಮಟ್ಟಿಗೆ ಅವರು ಮುಜುಗರಕ್ಕೊಳಗಾದರು ಹಾಗೂ ಸದನದಲ್ಲಿ ನಡೆಬಾರದಂಥ ಘಟನೆ ನಡೀತು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇದಕ್ಕೂ ಮೊದಲು ಸಿದ್ದರಾಮಯ್ಯನವರು ತಮ್ಮ ಬಜೆಟನ್ನು ತಾವೇ ಪ್ರಶಂಸೆ ಮಾಡಿಕೊಳ್ಳುತ್ತಾ, ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ನಮಗೆ ಸರಿಯಾದ ತೆರಿಗೆಯ ರೂಪದ ಹಣವನ್ನು ವಾಪಸ್ ಕೊಡ್ತಾ ಇಲ್ಲ ಅಂತ ಹೇಳಿದರು. ಮೋದಿಯವರ ಸರ್ಕಾರ ಬಂದ ನಂತರ ಹಲವು ರಾಜ್ಯಗಳು ಸಾಲದಲ್ಲಿ ಮುಳುಗಿವೆ ಹಾಗೂ ದೇಶ ಸಾಲದಲ್ಲಿ ಮುಳುಗಿದೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅದು ಹೌದು. ಮೋದಿಯವರ ಈಗ ನಾವು ಸರ್ಚ್ ಮಾಡಿದ್ರೆ, ಸಾಮಾನ್ಯ ಜನರು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕೇಂದ್ರ ಸರ್ಕಾರದ ಅವಧಿಯಲ್ಲಿ ಈಗ 2024ರಲ್ಲಿ ಏನು ಮಾರ್ಚ್ವರೆಗೆ ಏನು ಸಾಲ ತೋರಿಸುತ್ತೆ, 25 ಮಾರ್ಚ್ವರೆಗೆ ಅದು ಜಾಸ್ತಿನೇ ಇದೆ. ಅದು ಅದೇನೇ ಇದೆ, ಅದು ಹೌದು, ಅದು ತಪ್ಪು, ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಅದೇ ರೀತಿ ರಾಜ್ಯದಲ್ಲಿ ಇವರು ಗ್ಯಾರಂಟಿ ಕೊಟ್ಟು ಕೊಟ್ಟು ಲಕ್ಷ ಕೋಟಿಗಟ್ಟಲೆ ಇದು ಸಾಲ ಜಾರಿದೆಯಲ್ಲ ರಾಜ್ಯ, ಅದಕ್ಕೂ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗತ್ತೆ. ಯಾಕೆ ಅಂತಂದರೆ ಕರ್ನಾಟಕ ರಾಜ್ಯ ಕೇರಳದಂತೆ ಆರ್ಥಿಕ ಕುಸಿತಕ್ಕೇನಾದ್ರು ಜಾರಿದೆಯಾ? ಜಾರ್ತಾ ಇದೆ ಅಂತ ಸ್ಪಷ್ಟವಾಗಿ ಹೇಳ್ಬೋದು. ಅದು ತಪ್ಪೆ. ಹಾಗಾದರೆ ಇವರು ಗ್ಯಾರಂಟಿಯನ್ನು ಘೋಷಣೆ ಮಾಡುವ ಕಾಂಗ್ರೆಸ್ನವ್ರು ಏನಾದರೂ ಮೋದಿಯವ್ರ ಜೋಡಿ ಹೋಗಿ ನಾವು ಅಧಿಕಾರಕ್ಕೆ ಬಂದರೆ ನೀವು ನಮ್ಗೆ ಎಲ್ಲ ರೀತಿ ಹೆಲ್ಪ್ ಮಾಡಬೇಕು, ನೀವು ಇಷ್ಟು ಇಂತಿಷ್ಟು ಅನುದಾನ ಕೊಡಬೇಕು ಅಂತೇಳಿ ಏನಾದ್ರು ಅಗ್ರಿಮೆಂಟ್ ಮಾಡ್ಕೊಂಡಿದ್ರ ಅನ್ನೋದನ್ನು ಸಹಿತ ಗ್ಯಾರಂಟಿ ಫಲಾನುಭವಿಗಳು ಕೇಳ್ತಾರೆ. ಅದಕ್ಕೂ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗತ್ತೆ. ಯಾಕಂದರೆ ನಿಮ್ಮ ನಿಮ್ಮ ರಾಜಕೀಯ ಕೆಸರ ಎರಚಾಟದಲ್ಲಿ ಜನರನ್ನು ಮಧ್ಯೆ ತರಬಾರದು. ಗ್ಯಾರಂಟಿ ಫಲಾನುಭವಿಗಳನ್ನು ಮಧ್ಯೆ ತಂದು ಅವರಿಗೆ ಗ್ಯಾರಂಟಿಗಳನ್ನು ಕೊಡೋದ್ರಲ್ಲಿ ವಂಚನೆ ಕಡಿಮೆ ಮಾಡಬಾರ್ದು ಅಂಥೇಳಿ ನನಗನ್ಸತ್ತೆ. ಒಟ್ಟಿನಲ್ಲಿ ಇವತ್ತು ಈ ಸಿಡಿ ಹನಿ ಟ್ರ್ಯಾಪ್ ಈ ವಿಷಯಗಳು ಸದನದ ರಾಜ್ಯದ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಕಪ್ಪು ಚುಕ್ಕೆ ಆದವು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ಅಲ್ಲದೆ BJP ಶಾಸಕರ 3 ಜನರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು ಅಂತೇಳಿ ಪ್ರದೀಪ್ ಈಶ್ವರ್ ಅವರು ಒಂದು ಹೊಸ ರೀತಿ ಬಾಂಬ್ ಹಾಕಿದರು, ಅವರೊಂದು ಹೇಳಿಕೆ ಕೊಟ್ಟರು. ಕಾಂಗ್ರೆಸ್ನವರ ವಿರುದ್ಧ BJP ಶಾಸಕರೆಲ್ಲ ಸಿಡಿಯನ್ನು ಪ್ರದರ್ಶನ ಮಾಡಿ ಕರಿಮಣಿ ಮಾಲೀಕ ಯಾರು ಅನ್ನೋ ರೀತಿ ಸಿಡಿ ಮಾಲೀಕ ಯಾರಯ್ಯ, ಸಿಡಿ ಮಾಲೀಕ ಯಾರಯ್ಯ ಅಂತೇಳಿ ಘೋಷಣೆಯನ್ನು ಕೂಗಿದರು. ಯಾರೇ ಮಾಡಲಿ, ಈ ಹನಿ ಟ್ರ್ಯಾಪ್ ಕೂಡ ಮುಡ ಹಗರಣದ ರೀತಿ ಜನರಿಗೆ ಅರ್ಧಂಬರ್ಧ ತಿಳಿದು ಅರ್ಧಂಬರ್ಧ ಮರೆ ಆಗೋದು ಬೇಕಾಗಿಲ್ಲ. ಕರೆಕ್ಟಾಗಿ ಅದು ಹನಿ ಟ್ರ್ಯಾಪು ಇನ್ನೂ ಕೆಲವು ಶಾಸಕರ ಮೇಲೆ, ರಾಜಣ್ಣನವ್ರ ಮೇಲಂತೂ ಪ್ರಯತ್ನ ಪಟ್ಟಿದ್ದರು, ಆದರೆ ಅದು ನಡೀಲಿಲ್ಲ, ವಿಫಲವಾಯಿತು. ಬಟ್ ಇನ್ನೂ ಹನಿ ಟ್ರ್ಯಾಪು ಏನು ನಡೀತು, ಯಾರ್ಯಾರ ಜೊತೆ ನಡೆದಿದೆ ಅಥವಾ ನಡೀಲಿಕ್ಕೆ ಪ್ರಯತ್ನ ಪಟ್ಟರು ಹಾಗೂ ಅದರ ಮಾಲೀಕ ಯಾರು ಅನ್ನೋದು ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿದೆ. ಇಲ್ಲ ಅಂತಂದರೆ ರಾಜ್ಯದ ಜನ ರಾಜಕೀಯದ ಮೇಲೆ ಪೂರಾ ತಮ್ಮ ವಿಶ್ವಾಸವನ್ನು ಕಳೆದುಕೊಳ್ತಾರೆ. ಈಗಾಗಲೇ ಹಲವಾರು ಜನ ರಾಜಕೀಯ ಅಂದರೆ ಒಂಥರ ಮೂಗು ಮುರಿತಾರೆ, ರಾಜಕೀಯ ಬಿಡ ಅಂತೇಳಿ. ಈಗ ನಾವೇ ವಿಡಿಯೋ ಮಾಡಿದ್ದನ್ನು ಹಲವಾರು ಮಂದಿ ರಾಜಕೀಯ ಅಂದ್ಕೊಳ್ಳಿ ಸ್ಕಿಪ್ ಮಾಡ್ಬೋದು. ಆದರೆ ನಮ್ಮ ನಮ್ಮ ಆಸಕ್ತಿ ತಕ್ಕ ನಾವು ವಿಡಿಯೋ ಮಾಡ್ತೇವೆ, ನಮ್ಗೆ ಯಾವ್ದು ಅದು ನಿಮ್ಮ ಇಷ್ಟ, ನಾವೇನು ಹೇಳಕ್ಕೆ ಬರಲ್ಲ. ಒಟ್ಟಿನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ 5 ವರ್ಷ ಪೂರೈಸೋದ್ರೊಳಗೆ ನಾವು ಇನ್ನು ಏನೇನು ನೋಡಬೇಕು ಅನ್ನೋದು ರಾಜ್ಯದ ಮತದಾರರ ಭಾವನೆಯೂ ಹೌದು ಹಾಗೂ ಕಳವಳಕಾರಿ ವಿಷಯನೂ ಹೌದು. ಯಾಕೆ ಅಂತಂದರೆ ಇವತ್ತು ಹನಿ ಟ್ರ್ಯಾಪನ್ನು ಮಾಡಲಿಕ್ಕೆ ಹೊಂಚು ಹಾಕಿದವರು ಇನ್ನು ಮುಖ್ಯಮಂತ್ರಿ ಗಾದಿ ಸಲುವಾಗಿ, ಮುಖ್ಯಮಂತ್ರಿ ಕುರ್ಚಿ ಸಲುವಾಗಿ ಯಾವ್ಯಾವ ಮಟ್ಟಕ್ಕೆ ಇಳಿತಾರೋ ಅನ್ನುವಂತಹ ಭಯ ರಾಜ್ಯದ ಜನರಲ್ಲಿ ಹಾಗೂ ದೇಶದ ಜನರಲ್ಲಿ ಮೂಡಿದೆ. ಹಾಗೂ ಈ ರೀತಿ ಬೆಳವಣಿಗೆ ಒಳ್ಳೆಯದಲ್ಲ ಅನ್ನುವಂಥ ಅಭಿಪ್ರಾಯನೂ ಮೂಡಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನೇ ಆಗಲಿ ಸ್ನೇಹಿತರೆ, ನಾಳೆ ಇನ್ನೊಂದು ವಿಷಯದೊಂದಿಗೆ ಬರ್ತೀನಿ. ಏನಾದ್ರು ಬಾಯಿ ತಪ್ಪಿನಿಂದ ತಪ್ಪು ಆದರೆ ಕ್ಷಮೆ ಇರಲಿ. ಜೈ ಹಿಂದ್, ಬಾಯ್ ಗೈಸ್.